ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಿಜಾಪುರದಲ್ಲಿ ಆದಿಲ್ ಶಾಹಿ ಅವರು ಕಟ್ಟಿರುವಂಥ ಒಂದು ಇಮಾರತು ಇದೆ. ಅಲ್ಲಿ ನೀವು ಏನನ್ನು ಹೇಳ್ತೀರೋ ಅದನ್ನು 7 ಸಲ ಮತ್ತೆ ಮತ್ತೆ ಅದೇ ಹೇಳುತ್ತೆ, ಪ್ರತಿಧ್ವನಿ ಆಗತ್ತೆ. ನಿಮಗೆಲ್ಲ ಗೊತ್ತಿರೋ ವಿಚಾರ. ಈಗ ಬಿಜಾಪುರಕ್ಕೆ ನಾವು ವಿಜಯಪುರ ಅಂತ ಕರಿತಾ ಇದ್ದೀವಿ. ವಿಜಯಪುರದಲ್ಲಿ ಗೋಲ್ ಗುಂಬಜ್ ಅಂತದೆ. ನಾವು ಸಣ್ಣವ್ರದ ಗೋಳಗುಮ್ಮಟ ಗೋಳಗುಮ್ಮಟ ಅಂತ ನಮ್ಮ ಪಠ್ಯದಲ್ಲಿ ಬರೋದು. ನೀವೇನು ಹೇಳ್ತೀರೋ ಅದನ್ನ ಪದೇ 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 ಅದೇ ಎಕೋ ಆಗ್ತಾ ಹೋಗುತ್ತೆ. ಮೋದಿಜಿ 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 ಅಂತ. ಹಾಗೆ ಕಾಂಗ್ರೆಸ್ಸಿನಲ್ಲಿ ಒಂದು ವ್ಯವಸ್ಥೆ ಇದೆ. ಅದೇನೆಂದರೆ ಅಲ್ಲಿ ಒಬ್ಬ ರಾಹುಲ್ ಗಾಂಧಿ ಅಂತ ಒಬ್ಬ ಉಪದ್ವ್ಯಾಪಿ ಕೂತಿದ್ದಾನೆ. ಈತನನ್ನು ಒಬ್ಬೊಬ್ಬರು ಒಂದೊಂದು ಹೆಸರಲ್ಲಿ ಕರೀತಾರೆ. ನಾನು ಈಗ ಸದ್ಯಕ್ಕೆ ಆತನನ್ನು ಉಪದ್ವ್ಯಾಪಿ ಅಂತ ಕರಿತಾ ಇದ್ದೇನೆ. ಯಾಕೆಂದರೆ ಈಗ ಆತ ಮಾಡಿರುವಂಥ ಕೆಲಸ ಅಂಥದ್ದು. ಏನು ಪದೇ ಪದೇ ರಾಹುಲ್ ಗಾಂಧಿ ಬಗ್ಗೆ ಯಾಕೆ ಮಾತಾಡ್ತೀರಿ ಅಂತ ದಯವಿಟ್ಟು ನನ್ನನ್ನು ಹೀಗಳೆಯಬೇಡಿ. ಏಕೆಂದರೆ ಈ ದೇಶದ ಅತ್ಯಂತ ಎರಡನೆಯ ಉನ್ನತ ಸ್ಥಾನದಲ್ಲಿ ಕೂತಿರುವ ವ್ಯಕ್ತಿ, ಶಾಡೋ ಪ್ರೈಮ್ ಮಿನಿಸ್ಟರ್ ಅಂತ ತನಗೇ ತಾನು ಕರ್ಕೊಳ್ಳುವಂಥ ವ್ಯಕ್ತಿ, ಈ ದೇಶದಲ್ಲಿ ಸರ್ಕಾರ ಸರಿಯಾಗಿ ನಡೆಯದೇ ಇದ್ದಾಗ ವಿಕಲ್ಪವಾಗಿ ಹೊರಹೊಮ್ಮಬೇಕಾದ, ಅಂದರೆ ಆಲ್ಟರ್ನೇಟಿವ್ ಆಗಿ ಹೊರಹೊಮ್ಮಬೇಕಾದ ವ್ಯಕ್ತಿ ಈ ದೇಶದ ವಿರುದ್ಧವೇ ಮಾತನಾಡುವಂಥ ಧೋರಣೆಯನ್ನು ರೂಢಿಸ್ತಾ ಈ ದೇಶದ ಸಂಸತ್ತಿನ ಘನತೆ, ಗಾಂಭೀರ್ಯ, ಗೌರವ ಎಲ್ಲವನ್ನೂ ಮಣ್ಣು ಪಾಲು ಮಾಡಿದ ವ್ಯಕ್ತಿ ಕಳೆದ ಸಂಸತ್ ಅಧಿವೇಶನದ ಸಂದರ್ಭದಲ್ಲಿ. ಈ ವ್ಯಕ್ತಿ ಏನನ್ನ ಹೇಳ್ತಾರೋ ಅದನ್ನು ಅವರ ವಂದಿಮಾಗದರು ಪದೇ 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 ಅದನ್ನು ಎಕೋ ಮಾಡ್ತಾರೆ. ಉದಾಹರಣೆಗೆ ನಿನ್ನೆ ಶಿವರಾತ್ರಿ ಇತ್ತು. ಶಿವರಾತ್ರಿ ಇಲ್ಲ, ಶಿವರಾತ್ರಿ ಇಲ್ಲ ಅಂತ ಒಂದ್ಸಲ ಅವರಲ್ಲಿ ಹೇಳ್ತಾರೆ ರಾಹುಲ್ ಗಾಂಧಿ ದಿಲ್ಲಿಯಲ್ಲಿ ಕೂತ್ಕೊಂಡು, ಇಲ್ಲ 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 ಅಂತ ಅಲ್ಲಿಂದ ಇಲ್ಲಿಯವರೆಗೂ ಎಲ್ಲರೂ ಅದನ್ನು ಪುನರಪಿ ಅದನ್ನು ಎಕೋ ಮಾಡ್ತಾರೆ. ಸುಪ್ರಿಯಾ ಶ್ರೀನೇತಿಂದ ಹಿಡಿದು, ಪವನ್ ಖೇಡಾದಿಂದ ಹಿಡಿದು, ಕರಟಕ ದಮನಕರಿಂದ ಹಿಡಿದು, ಮಲ್ಲಿಕಾರ್ಜುನ ಮುತ್ಯಾನಿಂದ ಹಿಡಿದು ಎಲ್ಲರೂ ಕೂಡ ಕಣ್ಣು ಮುಚ್ಚಿಕೊಂಡು ಹೇಳಿದ್ದು ಸರಿನೋ ತಪ್ಪು ಅಂತ ತರ್ಕದ ನಿಕಷಕ್ಕೆ ಸಿಲುಕಿಸದೆ ಆತ ಹೇಳಿದ್ದೇ ಸರಿ ಅಂತ ಪದೇ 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 ಹೇಳ್ತಾ ತಮ್ಮನ್ನು ತಾವು ಪ್ರಪಾತಕ್ಕೆ ಕೆಡಕೋತಾ ಇದ್ದಾರೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ, ಅಂದರೆ ಈ ಕಳೆದ 2 ದಿವಸ, ನಿನ್ನೆ ಭಾನುವಾರ, ಶನಿವಾರ ಮತ್ತು ಭಾನುವಾರ ನಿರಂತರವಾಗಿ ರೀಲ್ಗಳನ್ನು ಮಾಡಿ ಹಾಕ್ತಾ ಇದ್ದಾರೆ ರಾಹುಲ್ ಗಾಂಧಿ. ಬಹಳ ಜನ ಗಮನಿಸಿರೋದಿಲ್ಲ ಇದು, ಆದ್ದರಿಂದ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಮೊದಲು ಒಂದು ವಿಡಿಯೋ ಬಿಟ್ಟರು. ವಿಡಿಯೋ ಬಿಟ್ಟು ಹೇಳಿದರು, ಹತ್ತಿಗೆ ಹಂಗಾಗಿದೆ, ಸೋಯಾಬೀನ್ ಹಿಂಗಾಗಿದೆ, ನಮ್ಮ ರೈತರು ಬೀದಿಗೆ ಬೀಳ್ತಾ ಇದ್ದಾರೆ, ಅಮೇರಿಕಾದಲ್ಲಿ ದೊಡ್ಡ ಮಟ್ಟದಲ್ಲಿ ಅಗ್ರಿಕಲ್ಚರ್ ನಡೆಯುತ್ತೆ, ಸಾವಿರಾರು ಎಕರೆ ಇರುತ್ತೆ, ಅದು ಮೆಕನೈಸ್ಡ್ ಆಗಿರುತ್ತೆ, ನಮ್ಮಲ್ಲಿ ಸಣ್ಣ ಸಣ್ಣ ಹಿಡುವಳಿದಾರರು ಇರ್ತಾರೆ, ಅವರಿಗೆ ಭಾಳ ದೊಡ್ಡ ತೊಂದರೆ ಆಗುತ್ತೆ. ಅಂದರೆ ಇವರಿಗೆ ಈ ನಮ್ಮ ಭಾರತ ದೇಶದ ಕೃಷಿಯ ಬಗ್ಗೆ ಎಷ್ಟೊಂದು ಮಾಹಿತಿ ಇದೆ ನೋಡಿ ರಾಹುಲ್ ಗಾಂಧಿ ಅವರಿಗೆ. ಬಹುಶಃ ನಮ್ಗೆ ಯಾರಿಗೂ ಇರಲಾರ್ದಷ್ಟು ತಿಳುವಳಿಕೆ, ಅದ್ರ ಬಗ್ಗೆ ಅಧ್ಯಯನ.
ಎಲ್ಲವೂ ರಾಹುಲ್ ಗಾಂಧಿಗಿದೆ. ಹಾಗೆ ಅವರು ಮಾತಾಡ್ತಾರೆ, ಹಾಗೆ ಅವರು ಭ್ರಮಿಸಿಕೊಂಡಿದ್ದಾರೆ, ವಿಭ್ರಮಿತರಾಗಿದ್ದಾರೆ. ಹೇಳ್ತಾ ಹತ್ತಿ ಹಿಡುವಳಿದಾರರೆಲ್ಲ ಬೀದಿಗೆ ಬಿದ್ದುಬಿಡ್ತಾರೆ. ಒಂದು ವೇಳೆ ಹತ್ತಿ ಹಿಡುವಳಿದಾರರು ಬೀದಿಗೆ ಬೀಳಲಿಲ್ಲ ಅಂದರೆ ಟೆಕ್ಸ್ಟೈಲ್ ಇಂಡಸ್ಟ್ರಿಯವ್ರು ಬೀದಿಗೆ ಬೀಳ್ತಾರೆ. ನಮಗಿಂತ ಬಾಂಗ್ಲಾದೇಶ ಮುಂದೆ ಹೊರಟು ಹೋಗ್ಬಿಟ್ಟಿದೆ, ಬಾಂಗ್ಲಾದೇಶಕ್ಕೆ ಝೀರೋ ಟ್ಯಾಕ್ಸ್ ಆಗಿದೆ. ಈ ರೀತಿ ಬಾಯಿಗೆ ಬಂದ ಹಾಗೆಲ್ಲ ಮಾತಾಡ್ಲಿಕ್ಕೆ ಶುರು ಮಾಡಿ. ಅದನ್ನು ನಾನು ಹೇಳಿದ್ನಲ್ಲ, ಆದಿಲ್ ಶಾಹಿ ಅವರ ಗೋಲ್ ಗುಂಬಜ್ ಅಂತ. ಆ ರೀತಿಯಾಗಿ ಮಲ್ಲಿಕಾರ್ಜುನ ಮುತ್ಯಾನಿಂದ ಹಿಡಿದು ಪ್ರಿಯಾಂಕ್ ಖರ್ಗೆಯಿಂದ ಹಿಡಿದು ಸುಪ್ರಿಯಾ ಶ್ರೀನೇತಿಂದ ಹಿಡಿದು ಎಲ್ಲರೂ ವೈರಲ್ ಮಾಡಿದರು. ಕಾಂಗ್ರೆಸ್ಸಲ್ಲಿ ಭಾಳ ಬೇಗ ವೈರಲ್ ಆಗುತ್ತೆ. ಈ ಎಡಚರು ಒಂದು ಯಾವಾಗಲೂ ಒಂದು ಅವರ ಕಮಿಟ್ಮೆಂಟನ್ನು ಅರ್ಥ ಮಾಡ್ಕೋಬೇಕು, ನಾವು ಬದ್ಧತೆಯನ್ನು ಅರ್ಥ ಮಾಡ್ಕೋಬೇಕು. ಏನಂದರೆ ಅವರು ಸರಿ ತಪ್ಪು ಪ್ರಶ್ನೆ ಕೇಳೋದಿಲ್ಲ. ಅವ್ರಲ್ಲೊಬ್ಬ ಮತಿಹೀನ ಯಾವುದೋ ಒಂದು ಹೇಳಿಕೆಯನ್ನು ಕೊಡ್ತಾನೆ ಅಂತ ತಿಳ್ಕೊಳ್ಳಿ. ಆ ಹೇಳಿಕೆ ಸರಿ ತಪ್ಪು ಅದ್ರ ಬಗ್ಗೆ ಚರ್ಚೆ ಮಾಡೋದಿಲ್ಲ, ಅವರು ಮಂಥನ ಆಗೋದಿಲ್ಲ. ಎಲ್ಲರೂ ಕೂಡ ಆತನನ್ನು ರಕ್ಷಿಸಲಿಕ್ಕಾಗಿ ಆತ ಹೇಳಿದಂಥ ಸುಳ್ಳನ್ನು ಅಥವಾ ಆತ ಆಡಿದ ಮಾತನ್ನು ಎಲ್ಲರೂ ಕೂಡ ಪ್ರತಿಧ್ವನಿಸ್ತಾರೆ. ತನ್ಮೂಲಕ ಅದೇ ನಿಜ ಅಂತ ಸಾಬೀತುಪಡಿಸುವ ಪ್ರಯತ್ನವನ್ನು ಮಾಡ್ತಾರೆ. ಹಿಂದುತ್ವದಲ್ಲಿ ಹಾಗಲ್ಲ, ಅಥವಾ ರಾಷ್ಟ್ರಬದ್ಧತೆ ಇರುವ ಜನರು ಹಾಗಲ್ಲ. ನೀವು ಏನೇ ಒಂದು ಹೇಳಿದ್ರೆ ಮೋದಿ ಹೇಳಿದ್ದನ್ನು ಕೂಡ ಜನ ಪ್ರಶ್ನೆ ಮಾಡ್ತಾರೆ. ನೀವು ಜನರಲ್ ಮೆರಿಟ್ ಮೇಲೆ ಯಾಕೆ ಈ ರೀತಿ ದಾಳಿ ಮಾಡ್ತಾ ಇದ್ರಿ ಅಂತ UGC ಮೊನ್ನೆ ರೆಗ್ಯುಲೇಟರಿ ಅಥಾರಿಟಿಯಿಂದ ಬಂದಂಥ ರೆಗ್ಯುಲೇಷನ್ಸ್ ನೋಡಿದಾಗ ಜನ ಪ್ರಶ್ನೆ ಕೇಳಿದರು. ಯಾರು ಮೋದಿಗೆ ಓಟ್ ಹಾಕಿದ್ರು, ಯಾರು ಮೋದಿಯವರ ಮಬ್ಬಕ್ತರು ಅಂತ ಜನ ಕರೀತಾರೋ ಅಂಥ ಮಬ್ಬಕ್ತರು ನರೇಂದ್ರ ಮೋದಿ ಅವ್ರನ್ನ ಪ್ರಶ್ನೆ ಮಾಡಿದ್ರು. ಏನು ಸ್ವಾಮಿ, ನಾಳೆ ನಾವು ಜೀವನ ಮಾಡಬೇಕೋ ಬೇಡವಾ, ಕಾಲೇಜು ಶಾಲೆಗೆ ಹೋಗ್ಬೇಕೋ ಬೇಡವಾ, ಕಂಡ ಕಂಡ ಕಡೆ ಇಷ್ಟ ಬಂದ ಹಾಗೆ ಕೇಸ್ ಹಾಕಿ ನಾಳೆ ನಾವು ಎಲ್ಲಿ ಹೋಗೋದು ಅಂತೇಳಿ ಕೋರ್ಟ್ಗೆ ಹೋಗಿ ಸ್ಟೇ ತಂದರು. ಆದರೆ ಎಡಚರ ಹಾಗಲ್ಲ, ಅವರು ಒಂದು ಸಲ ಸುಳ್ಳೋ ಸರಿನೋ ಏನು ಹೇಳ್ತಾರೋ ಅದನ್ನು ಪ್ರತಿಪಾದಿಸ್ಕೊಂಡು ಹೋಗ್ತಾರೆ. ಈಗ Rahul Gandhi US India trade ಬಗ್ಗೆ ಮಾತಾಡ್ತಾ ಇದ್ದಾರೆ. ನಾನು ನಿಮ್ಗೆ ಹೇಳಿದೆ ರೀಲ್ ಮಾಡಿದ್ದಾರೆ ಅಂತ. ಈ ರೀಲ್ನಲ್ಲಿ ಎಷ್ಟು ಸುಳ್ಳಿದೆ ಅಂದರೆ, ಮೊದಲನೇದಾಗಿ IndoUS trade deal ಇದೆಯಲ್ಲ, ಆ ಡೀಲ್ ಇನ್ನೂ ಫ್ರೇಮ್ ವರ್ಕ್ ಆಗಿದೆ, ಸಹಿ ಆಗಿಲ್ಲ. ಮಾರ್ಚ್ನಲ್ಲಿ ಸಹಿ ಆಗತ್ತೆ. ಅದಾದಮೇಲೆ ಜಂಟಿ ಸುದ್ದಿಗೋಷ್ಠಿಯನ್ನು ಮಾಡಿ ಅದರಲ್ಲಿರುವಂಥ ಅಂಶಗಳನ್ನು ಜಗಜ್ಜಾಹೀರುಗೊಳಿಸಲಾಗತ್ತೆ. ಯಾವುದಕ್ಕೆ ಎಷ್ಟು ಟ್ಯಾರಿಫು, ಯಾವುದಕ್ಕೆ ಕರ ವಿನಾಯಿತಿ ಹಾಕಲಾಗಿದೆ, ಯಾವುದು ಆಮದಾಗತ್ತೆ, ಯಾವುದು ರಫ್ತಾಗತ್ತೆ, ರೈತರಿಗೆ ಯಾವುದು ಕೊಡಲಾಗಿದೆ, ಮೀನುಗಾರರದ್ದು ಯಾವುದಿದೆ, ಎಲ್ಲವೂ ಕೂಡ ಸ್ಪಷ್ಟ ಆಗತ್ತೆ. ಇನ್ನೂ ಅದರ ಬಗ್ಗೆ ಯಾವುದೇ ರೀತಿಯಾದಂಥ ಖಚಿತತೆ ಇಲ್ಲ. ಆಗಿರೋದು ಒಂದೇ ಒಂದು ಏನಪ್ಪ ಅಂದರೆ, 50% ಟ್ಯಾರಿಫ್ ಇದ್ದದ್ದನ್ನು 18%ಗೆ ಇಳಿಸಿ ಆಗೋಗಿದೆ. ಅದೀಗಾಗಲೇ ಅನುಷ್ಠಾನಕ್ಕೂ ಬಂದಾಗೋಗಿದೆ. ಇನ್ನು ಮುಂದೆ ನಡೆಯುವಂಥ ಟ್ರೇಡ್ ಡೀಲ್ಗಳ ಬಗ್ಗೆ ಫ್ರೇಮ್ ವರ್ಕ್ ಆಗಿದೆ. ಆ ಫ್ರೇಮ್ ವರ್ಕ್ ಆಗಿದ್ದು ಸೈನ್ ಆಗಬೇಕಾಗಿದೆ. ಸಹಿ ಆದ ಮೇಲೆ ಅದನ್ನು ಜಂಟಿ ಗೋಷ್ಠಿಯಲ್ಲಿ ಸಾರಬೇಕಾಗಿದೆ. ಅದಾದಮೇಲೆ ಅದು ಸಂಸತ್ತಿನಲ್ಲಿ ನೀವು ಚರ್ಚೆ ಕೂಡ ಅದ್ರ ಮೇಲೆ ಮಾಡ್ಬೋದು, ದೇಶದ ಎಲ್ಲ ಸಾಮಾಜಿಕ ಜಾಲತಾಣದಲ್ಲೂ ಮಾಡ್ಬೋದು. ಅದಕ್ಕಿಂತ ಮುಂಚೆ ಎಂಥ ಧಾವಂತ ರಾಹುಲ್ ಗಾಂಧಿ ಅವ್ರಿಗಂದರೆ, ರೈತರ ನಾಯಕರು ಅಂತ ಸುಳ್ಳು ಹೇಳಿಕೊಂಡು ಕಾಂಗ್ರೆಸ್ಸಿನ ಬೇರೆ ಬೇರೆ ವಿಂಗ್ನ ಸರ್ದಾರ್ಜಿಗಳು ರೈತರನ್ನು ಪಂಜಾಬ್ನಿಂದ ಹರಿಯಾಣದಿಂದ ಕರೆಸ್ಕೊಂಡು ಹೋರಾಟಕ್ಕೆ ಇಳಿತೀವಿ ಅಂತ ಇದ್ದಕ್ಕಿದ್ದಾಗೆ ಒಂದು ಘೋಷಣೆಯನ್ನು ಮಾಡಿಬಿಡ್ತಾರೆ. ನಾನು ರೈತರ ಹಿತಾಸಕ್ತಿಗೆ ನಿಂತಿದ್ದೇನೆ ಅಂತ ಒಂದು ಭಾಷಣ ಮಾಡಿಬಿಡ್ತಾರೆ, ವಿಡಿಯೋಗಳನ್ನು ಬಿಡಲಿಕ್ಕೆ ಶುರು ಮಾಡ್ತಾರೆ. ತಕ್ಷಣ ನಮ್ಮ ವಾಣಿಜ್ಯ ಸಚಿವ ಮೊದಲು ಮಧ್ಯೆ ಇಂಟರ್ಫಿಯರ್ ಆಗ್ತಾರೆ, ಮಧ್ಯ ಪ್ರವೇಶ ಮಾಡ್ತಾರೆ. ಸುಳ್ಳು ಹೇಳ್ತಾ ಇದ್ದಾರೆ ರಾಹುಲ್ ಗಾಂಧಿ, ನಾವು ಹತ್ತಿಯ ಬೆಳೆಗಾರರಿಗೆ ಯಾವುದೇ ರೀತಿಯ ಅನ್ಯಾಯ ಮಾಡ್ತಾ ಇಲ್ಲ, ನಾವು ಯಾವುದೇ ಹತ್ತಿಯನ್ನು ಆಮದು ಮಾಡ್ಕೋತಾ ಇಲ್ಲ, ನಾವಿನ್ನೂ ಎಕ್ಸ್ಪೋರ್ಟ್ ಮಾಡ್ಬೋದೇವೇನೋ, ಇಂಪೋರ್ಟ್ ಮಾಡೋ ಪ್ರಶ್ನೆನೇ ಬರೋದಿಲ್ಲ, ನಮ್ಮ ಹಿಡುವಳಿದಾರರ ರಕ್ಷಣೆಗೋಸ್ಕರ 9 ತಿಂಗಳು ನಾವು ಟ್ರೇಡ್ ಡೀಲ್ ಮಾಡಿಲ್ಲ, ಇಲ್ಲದೆ ಹೋದರೆ ಯಾವತ್ತೂ ಟ್ರೇಡ್ ಡೀಲ್ ಮಾಡಬೇಕಾಗಿತ್ತು, ನಾವು ಮಾಡಿಲ್ಲ, ಆ ರೀತಿ ಯಾವುದು ನಂಬಬೇಡಿ ಅಂತ. ಅದಾದ ಕೂಡ ಭಾನುವಾರ ದಿವಸ, ನಿನ್ನೆ ಶಿವರಾತ್ರಿ ದಿವಸ ಮತ್ತೆ ರಾಹುಲ್ ಗಾಂಧಿ ಅವರ ಒಂದು ರೀಲ್ ಬರುತ್ತೆ. ಆ ರೀಲ್ನಲ್ಲಿ ಇವರು ಅತ್ಯಂತ ಸ್ಪಷ್ಟವಾಗಿ ಇದರ ಬಗ್ಗೆ ನಿರ್ದಿಷ್ಟವಾದಂಥ ಅಧ್ಯಯನ ಮಾಡಿದವರ ರೀತಿಯಲ್ಲಿ ಒಂದು ತರ್ಕವನ್ನು ಹರಿಬಿಡ್ತಾರೆ. ಅದೇನಪ್ಪ ಅಂದರೆ, ಒಂದೋ ನಮ್ಮ ಹಿಡುವಳಿದಾರರನ್ನು ಉಳಿಸ್ಕೋಬೇಕು, ಅಂದರೆ ಹತ್ತಿಯ ಬೆಳೆಗಾರರನ್ನು ಉಳಿಸ್ಕೋಬೇಕು, ಇಲ್ಲ ನಮ್ಮ ಟೆಕ್ಸ್ಟೈಲ್ ಇಂಡಸ್ಟ್ರಿ ಅವ್ರನ್ನ ಬಲಿ ಕೊಡಬೇಕು. ಹತ್ತಿಯ ಹಿಡುವಳಿದಾರನ ಉಳಿಸ್ಕೊಂಡ್ರೆ ಟೆಕ್ಸ್ಟೈಲ್ನವ್ರು ಸತ್ತೋಗ್ತಾರೆ, ಟೆಕ್ಸ್ಟೈಲ್ನವರು ಉಳಿಲಿ, ಎಲ್ಲ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡಿ ಅಂತಂದರೆ ಹತ್ತಿ ನಾವು ಅಮೆರಿಕದಿಂದ ಇಂಪೋರ್ಟ್ ಮಾಡ್ಕೋಬೇಕಾಗತ್ತೆ, ನಮ್ಮ ಹತ್ತಿಯ ಬೆಳೆಗಾರರು ಉಳಿಯೋದಿಲ್ಲ. ಈ ರೀತಿಯ ತರ್ಕವನ್ನು ಹರಿಬಿಡ್ತಾರೆ. ಕೇಳೋರ್ಗೆ ಇದು ನಿಜ ಅನ್ಸುತ್ತೆ. ಯಾರಿಗಾದ್ರೂ ಸ್ವಾಭಾವಿಕ ನೋಡಿ, ಈಗ ಹತ್ತಿಯನ್ನು ನಾವು ಇಂಪೋರ್ಟ್ ಮಾಡ್ಕೊಂಡ್ರೆ ನಮ್ಮ ದೇಶದಲ್ಲಿರುವಂಥ ಹತ್ತಿಯನ್ನು ಏನು ಮಾಡಬೇಕು? ಕಪಾಸ್ ಕಪಾಸ್ ಅಂತಾರೆ ಹಿಂದಿನಲ್ಲಿ. ಕಪಾಸ್ ಏನು ಮಾಡಬೇಕು? ಇನ್ನು ನಮ್ಮ ಕಪಾಸ್ ಬೇಡ ಅಂದರೆ ನಮ್ಮದು ಟೆಕ್ಸ್ಟೈಲ್ ಇಂಡಸ್ಟ್ರಿ ಎಕ್ಸ್ಪೋರ್ಟ್ ಮಾಡಲಿಕ್ಕಾಗಲ್ಲ, ನಮ್ಮ ಇಂಡಸ್ಟ್ರಿ ಎಲ್ಲ ಸತ್ತೋಗ್ಬಿಡ್ತವೆ. ಅಲ್ರಿ, ನೀವು ಕಂಪೇರ್ ಮಾಡ್ಕೋತಾ ಇರೋದು ಬಾಂಗ್ಲಾದೇಶದ ಜೊತೆಗೆ. ಬಾಂಗ್ಲಾದೇಶದಲ್ಲಿ ವಿದ್ಯುತ್ ಇಲ್ಲ, ಬಾಂಗ್ಲಾದೇಶದಲ್ಲಿ ನೀರಿಲ್ಲ, ಬಾಂಗ್ಲಾದೇಶದಲ್ಲಿ ಕೆಲಸಗಾರ ಕೆಲಸ ಮಾಡುವ ಸ್ಥಿತಿಯಲ್ಲಿಲ್ಲ, ದೇಶದಲ್ಲಿ ಚುನಾವಣೆ ಆದರೂ ಕೂಡ ಅರಾಜಕ ಸ್ಥಿತಿ ಇದೆ, ಮತಾಂಧರ ಅಟ್ಟಹಾಸ ಮೆರಿತಾ ಇದೆ, BNS ಆಯ್ಕೆಯಾದ ನಾಯಕ ಪ್ರಧಾನಮಂತ್ರಿ ಆದಮೇಲೆ ಏನು ಮಾಡಬೇಕು ತಿಳಿಯಲಾರದಂಥ ದಿಕ್ಕೆಟ್ಟ ಸ್ಥಿತಿಯಲ್ಲಿದ್ದಾರೆ. ಹಾಗಿರುವಾಗ ಬಾಂಗ್ಲಾದೇಶವನ್ನು ಭಾರತ ಜೊತೆ ಕಂಪೇರ್ ಮಾಡ್ತಾರೆ. ಭಾರತ ದೇಶ ಜಗತ್ತಿನ 4ನೇ ಆರ್ಥಿಕತೆಯಾಗಿ ಹೊರಹೊಮ್ಮಿರುವಂಥ ರಾಷ್ಟ್ರ. ಎಲ್ಲಿಯ ಬಾಂಗ್ಲಾದೇಶ, ಎಲ್ಲಿಯ ಭಾರತ? ಅಷ್ಟಕ್ಕೆ ಮುಗಿಯೋದಿಲ್ಲ. ಜೂಡೋ ಬಗ್ಗೆ ಹೇಳ್ತಾರೆ, ಕತ್ತು ಹಿಸುಕುವ ಕೆಲಸ ಮಾಡ್ತಾ ಇದ್ದಾರೆ, ಮೋದಿ ಅವರಿಗೆ ಬ್ಲಾಕ್ ಮಾಡಿದ್ದಾರೆ, ಡೊನಾಲ್ಡ್ ಟ್ರಂಪ್ ಅವರು ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಅವರು, ಅದಕ್ಕೆ ರಷ್ಯಾದಿಂದ ಆಯಿಲನ್ನು ಇಂಪೋರ್ಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ ನಮಗೆ. ಅವ್ರು ಹೇಳಿದಾಗ ನಾವು ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿಂದ ರಷ್ಯಾದಿಂದ ಆಯಿಲ್ ತರಿಸ್ಬೇಕು, ತರಿಸ್ಬೇಡ ಅಂದ್ರೆ ತರ್ಸಂಗಿಲ್ಲ, ತರಿಸು ಅಂದ್ರೆ ತರಿಸ್ಬೇಕು, ತರಿಸ್ಬಾರ್ದು ಅಂತ ತರಿಸ್ಬಾರ್ದು. ಈ ರೀತಿಯದಾದಂಥ ಸರೆಂಡರ್ ಆಗಿದ್ದಾರೆ ನರೇಂದ್ರ ಮೋದಿ. ಎರಡೇ ಎರಡು ಅಂಕಿ ಸಂಖ್ಯೆಗಳನ್ನು ನಿಮ್ಗೆ ಹೇಳ್ಬಿಡ್ತೀನಿ, ಸ್ಪಷ್ಟವಾಗಿ ನೀವು ಅರ್ಥ ಮಾಡ್ಕೊಳ್ಳಿ. ಒಂದು ದಿವಸಕ್ಕೆ ಭಾರತಕ್ಕೆ ಆವರೇಜು ಬರುವಂಥ ತೈಲ 4.8 ಮಿಲಿಯನ್ ಬ್ಯಾರಲ್ಸ್ ಪ್ರತಿ ದಿವಸ ಬರೋದು. ಹಾಗೆ ಬರುವಂಥ ಪೆಟ್ರೋಲಿಯಂ ಪ್ರಾಡಕ್ಟ್ ಇದೆಯಲ್ಲ, ಅದರಲ್ಲಿ ಕೇವಲ ಮತ್ತು ಕೇವಲ 20% ಮಾತ್ರ ನಾವು ರಷ್ಯಾದಿಂದ ಇಂಪೋರ್ಟ್ ಮಾಡ್ಕೊಳ್ಳೋದು. 35 ಕಡೆಗಳಿಂದ ಭಾರತಕ್ಕೆ ತೈಲ, ಕಚ್ಚಾ ತೈಲ ಬರ್ತದೆ. ಅಮೇರಿಕ ಕೂಡ ಅದರಲ್ಲಿ ಸೇರಿಕೊಂಡಿದೆ. ನಿನ್ನೆ ವೆನಿಜುವೆಲಾ ಜೊತೆ ಮಾತುಕತೆ ಆಗಿದೆ. ರಿಲಯನ್ಸ್ನವರು ಅಲ್ಲಿಂದ ಸಂಸ್ಕರಣೆಗೆ ಇಲ್ಲಿಗೆ ತೈಲವನ್ನು ತರ್ತಾ ಇದ್ದಾರೆ. ಯಾಕಂದರೆ ಜಗತ್ತಿನಲ್ಲಿ ಅತ್ಯಂತ ಸಮರ್ಥವಾದಂಥ ಈ ಸೋರ್ ಆಯಿಲ್ ಅಂತ ಕರೀತಾರೆ ಅದಕ್ಕೆ, ಅಂದರೆ ತುಂಬ ಗಟ್ಟಿಯಾದಂಥ ಆಯಿಲಲ್ಲಿ ಕಚ್ಚಾ ತೈಲ ವೆನಿಜುವೆಲಾದ್ದು. ಅದನ್ನು ಸಂಸ್ಕರಿಸುವಂಥ ವ್ಯವಸ್ಥೆ ಎಲ್ಲಿಯೂ ಇಲ್ವೇ ಇಲ್ಲ. ಒಂದು ಚೈನಾ, ಒಂದು ಭಾರತ, ಒಂದು ಅಮೆರಿಕ, ಮೂರೇ ಕಡೆ. ವೆನಿಜುವೆಲಾದಲ್ಲಿ ವ್ಯವಸ್ಥೆ ಸರಿಯಾಗಿಲ್ಲ. ಯಾವ ರಾಷ್ಟ್ರದಲ್ಲಿ ಉತ್ಖನನ ಮಾಡಿದರೆ ದೊರೆಯುತ್ತೋ ಆ ಕಚ್ಚಾ ತೈಲ, ಆ ಬಾವಿಯಿಂದ ತೆಗೆದಂಥ ತೈಲವನ್ನು ಸಂಸ್ಕರಿಸುವ ವ್ಯವಸ್ಥೆ ವೆನಿಜುವೆಲಾದಲ್ಲೇ ಇಲ್ಲ. ಏಕೆಂದರೆ ಸರ್ಕಾರದ ಅಧೀನದಲ್ಲಿರುವಂಥ ಕಾರ್ಖಾನೆಗಳು ಅಲ್ಲಿಯೂ ಕೂಡ ಇದೇ ರೀತಿ ಬಿಟ್ಟಿ ಭಾಗ್ಯ ಘೋಷಿಸಿ ದೇಶವನ್ನು ಬರ್ಬಾದ್ ಮಾಡಿ ಹಾಕಿಬಿಟ್ಟಿದ್ದಾರೆ. ಹಾಗಿರುವಾಗ ನಾವು ರಷ್ಯಾದಿಂದ ತರಿಸೋದೇ 20% ತೈಲ ಅನ್ನುವಂಥ ಸ್ಥಿತಿ ಇರುವಾಗ ಸ್ವತಃ ಮಾರ್ಕೋ ರೂಬಿಯೋ ನಿನ್ನೆ ಜರ್ಮನಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಂತ? ನಮ್ಮ ಮಾತುಕತೆ ಹಂತದಲ್ಲಿದೆ ಆರ್ಥಿಕವಾದಂಥ ನಮ್ಮ ಟ್ರೇಡ್ ಡೀಲು, ತೈಲದ ಬಗ್ಗೆ ನಾವು ಮಾತಾಡಿಲ್ಲ ಅಂತ ಹೇಳಿದ್ದಾರೆ ಅಮೇರಿಕಾದಿಂದನೇ. ಹೀಗೆ ಹೇಳಿದಾಗಲೂ ರಾಹುಲ್ ಗಾಂಧಿ ಹೇಳ್ತಾರೆ, ತೈಲವನ್ನು ತರುವುದನ್ನು ಅವರು ಅಮೇರಿಕ ಹೇಳಿದ್ದಕ್ಕೆ ಭಾರತ ನಿಲ್ಲಿಸಿದೆ, ನಮಗೆ ಎಷ್ಟು ಬೇಕೋ ಅಷ್ಟು ತರಿಸ್ತೀವಿ, ಬ್ಯಾಡ ಅಂದರೆ ಬಿಡ್ತೀವಿ ಅಂತ ಸ್ವತಃ ನಮ್ಮ ಡಾಕ್ಟರ್ ಜೈಶಂಕರ್ ಅವರು ಹೇಳಿದ್ದಾರೆ. ಆದರೆ ರಾಹುಲ್ ಗಾಂಧಿ ಹೇಳಿದ ಮಾತನ್ನು ಕಾಂಗ್ರೆಸ್ನವರು ಅದನ್ನು ಕಣ್ಣಿಗೆ ಒತ್ತುಕೊಂಡು ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ಎಲ್ಲ ಕಡೆ ಹಂಚ್ತಾರೆ. ಏನಂತ? ರೈತರಿಗೆ ಅನ್ಯಾಯ ಆಗ್ತಾ ಇದೆ. ನೋಡಿ, ಕಳೆದ 6 ತಿಂಗಳಲ್ಲಿ ಈತ ಮಾಡಿದಂಥ ಉಪದ್ವ್ಯಾಪಗಳೆಷ್ಟಿದಾವಂತ ಒಂದೊಂದು ಲಿಸ್ಟ್ ಮಾಡ್ತಾ ಹೋದರೆ ನಾನು ಒಂದು ಸಂಚಿಕೆ ಸಾಕಾಗೋದಿಲ್ಲ. ಶುರುವಾಗೋದು ಎಲ್ಲಿಂದ ಶುರುವಾಗತ್ತೆ? ಚುನಾವಣಾ ಆಯೋಗದ ಮೇಲೆ ಪ್ರಹಾರದ ಮೇಲೆ ಶುರುವಾಗತ್ತೆ. ಚುನಾವಣಾ ಆಯೋಗ ವೋಟ್ ಚೋರಿ ಮಾಡ್ತಾ ಇದೆ ಅಂತ PPT ಮಾಡೋದ್ರಿಂದ ಶುರುವಾಗತ್ತೆ. DK Shivakumar 2 ton paper ಇಟ್ಕೊಂಡು ಸಹಿ ಹಾಕ್ಸಿದ್ದೀನಿ, ಕೋಟಿ ಸಹಿ ಆಗಿದಾವೆ ಅಂತ ತೊಗೊಂಡು ಡೆಲ್ಲಿಗೆ ಹೋಗ್ತಾರೆ. ಏನಾದರೂ ಸಹಿ ಹಾಕಿದ್ವು? ಅದಾದ್ಮೇಲೆ ನರೇಗಾ ಸ್ಕೀಮ್ನಲ್ಲಿ ಗಾಂಧೀಜಿ ಹೆಸರು ಬಿಟ್ಟು ಬಿಟ್ಟಿದ್ದಾರೆ ಅಂತ ಒಂದು ವಿಧಾನಮಂಡಲದ ಅಧಿವೇಶನವನ್ನೇ ಮಾಡ್ತಾರೆ, ಗೊತ್ತುವಳಿಯನ್ನು ಸ್ವೀಕರಿಸ್ತಾರೆ ಕರ್ನಾಟಕ ಸರ್ಕಾರದಲ್ಲಿ. ದೇಶಾದ್ಯಂತ ಪ್ರತಿಭಟನೆ ಅಂತ ಕಾಂಗ್ರೆಸ್ ಅನ್ನತ್ತೆ. ಎಲ್ಲಿದೆ ನರೇಗಾ ಬಗ್ಗೆ, ಜಿ ರಾಮ್ಜಿ ಸ್ಕೀಮ್ ಬಗ್ಗೆ ವಿರೋಧ ಮಾಡಿದ್ರಿಂದ ಏನು ಫಲಶ್ರುತಿ ಆಯ್ತು ಕಾಂಗ್ರೆಸ್ಗೆ, ನನಗೆ ಹೇಳಿ. ಅದಾದ್ಮೇಲೆ ನರವಣಿ ಪುಸ್ತಕದ ಬಗ್ಗೆ 8 ದಿವಸ ಕಲಾಪವನ್ನು ನಿಲ್ಲಿಸಿದ್ದೀರಿ, ಅದಾದ್ಮೇಲೆ ನೀವು ಏನು ಸಾಧಿಸಿದ್ರಿ ಹೇಳಿ. ಇಲ್ಲಿಯವರೆಗೂ 2014ರಿಂದ ಇಲ್ಲಿವರೆಗೂ ರಾಹುಲ್ ಗಾಂಧಿ ಮಾಡಿದಂಥ ಎಲ್ಲ ಉಪದ್ವ್ಯಾಪಗಳು ಕೂಡ ಫೇಲ್ ಆಗಿದ್ದೆ, ಯಶಸ್ಸಾಗಿದ್ದು ಯಾವುದೂ ಇಲ್ಲ. ಈ ಭಾರತ ಮತ್ತು ಅಮೆರಿಕ ಟ್ರೇಡ್ ಡೀಲ್ ಬಗ್ಗೆ ಅವರು ಹಬ್ಬಿಸ್ತಾ ಇರುವಂಥ ಈ ಸುಳ್ಳುಗಳು ಕೂಡ ಅದೇ ರೀತಿ ಫ್ಲಾಪ್ ಆಗುವಂಥ ಸ್ಟೋರಿನೇ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.